ಹಾಯ್ ಎಲ್ಲರಿಗೂ, welcome back to my channel ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲರಿಗೂ ನಮಸ್ತೆ ಆ್ಯಂಡ್ ಅಸ್ಲಾಂ ಅಲೈಕುಮ್. ಇಲ್ಲಿ ಇವತ್ತು ನಾವು ಮಧ್ಯಾಹ್ನ ಹೇಳಿದ್ನಲ್ಲ ನಾವು ದರ್ಗಕ್ಕೆ ಹೋಗಿದ್ವಿ ಅಂತ. ಹಾಗೆ ಇಲ್ಲಿ ಏನಾದರೂ ಪಿಜ್ಜಾ ಗಿಜ್ಜಾ ತಿನ್ನೋಣ ಅಂತ ಹೋಗ್ತಾ ಇದ್ದೀವಿ. ನಾನೊಂದು ಲೊಕೇಶನ್ ಹೇಳಿದೆ ಟೀಪುಗೆ, ಅದು ನನಗೆ ಗೊತ್ತು ಬಾ ಅಂತ ಕರ್ಕೊಂಡು ಹೋಗ್ತಾ ಇದ್ದಾನೆ. ಸೊ ಟಿಪ್ಪು ನಗರ್ ಬ್ಯಾಕ್ ಸೈಡ್ ಇದು, ಗೋಪಾಳಕ್ಕೆ ಹತ್ತತ್ರ ಆಗ್ಬೋದು ಅನ್ಸುತ್ತೆ ನನಗೆ. ಮುಂಚೆ ಎಲ್ಲ ಹೋಗಿ ತಿಂದೀವಿ ನಾವಿಲ್ಲಿ. ಅದಕ್ಕೆ ನಡೆಯೋ ನೋಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಕರ್ಕೊಂಬಂದೆ. ಕರೆಕ್ಟಾಗಿ ಕರ್ಕೊಂಡು ಬಂದ ಅವನು. ನಾನು, ಟೀಪು, ಅಕ್ಕ, ಅಸ್ಮಾ, ನಮ್ಮ ಮನೆಯವರು, ಅಫೀಫಾ ಮತ್ತು ಆಮ್ನ ಆಮ್ನ ಮಲ್ಕೊಂಡಿದ್ಲು. ನಾವೆಲ್ಲ ಹೋಗ್ತಾಯಿದ್ದೀವಿ. ಗೋಪಾಳದಲ್ಲಿ ಮತ್ತು ಟಿಪ್ಪು ನಗರದ ಟಿಪ್ಪು ನಗರದಲ್ಲಿ ಯಾರಾದರೂ ಇದ್ದರೆ ಇದು ಅವರಿಗೆ ಹತ್ತಿರ ಅನಿಸತ್ತೆ. ಸೊ ಇವಾಗ ನಾವು ಇಲ್ಲಿ ಯಾರೂ ಕೂತಿದ್ದಿಲ್ಲ ಸದ್ಯಕ್ಕೆ, ಇಲ್ಲಾಂದರೆ ನಿಂತ್ಕೊಂಡೇ ತಿನ್ನಲೇಬೇಕಾಗತ್ತೆ. ಮುಂಚೆ ಎರಡು ಟೇಬಲ್ ಇತ್ತು, ಇವಾಗ ಒಂದು ಟೇಬಲ್ ಆಗಿದೆ. ಹಾಗೆ ಇಲ್ಲಿ ಅಫೀಫಾ ನನಗೆ ಜಾಮೂನ್ ಬೇಕು ಜಾಮೂನ್ ಬೇಕು ಅಂತ ಹೇಳ್ತಿದ್ಲು. ಅದಕ್ಕೆ ಅಕ್ಕ ಜಾಮೂನ್ ತೊಗೊಂಡ್ಲು, ಮತ್ತು ಪೇಸ್ಟ್ರಿ ಕೇಕೆಲ್ಲ ಪೀಸಲ್ಲೇ ತೊಗೊಂಡ್ಲು. ತಿಂದ್ಬಿಟ್ಟು ನಾವು ಹೊರಟಿದ್ದೀವಿ ಇವಾಗ. ನೋಡ್ ನೋಡ್ತಾ ಇರ್ಬೋದು ನೀವು, ಈ ರೂಟಲ್ಲಿ ನಾವಿವಾಗ ತಿಂದಿರೋದು. ಹಾಗೆ ತಿರುಗಿಸಿ ನಾವಿವಾಗ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಎನ್ ಆರ್ ಪುರದಲ್ಲಿ ಈ ಥರ ಏನಾದರೂ ತಿನ್ನಬೇಕಂದ್ರೆ ಏನೂ ಸಿಗಲ್ಲ. ಅದಕ್ಕೆ ನಾವು ಇಲ್ಲೇನು ತಿನ್ನೋಕ್ಕೆ ಹೋಗಲ್ಲ, shivamogga ಹೋದಾಗ ತಿನ್ಕೊಂಡು ಬರ್ತೀವಿ. ಮತ್ತು ಇಲ್ಲಿ ಅಲ್ಲಿಂದ ಬಂದ ತಕ್ಷಣ ಇಲ್ಲಿ ವಿಶಾಲ್ ಮಾರ್ಟಿಗೆ ಹೋದ್ವಿ. ನಮ್ಮ ಮನೆಯವ್ರು ಬೇಜಾರು ಮಾಡ್ತಿದ್ರು, ಏ ಬಾರಿ ಅಂತ ಹೋಗೋದು ಅಲ್ಲೆಲ್ಲ ಅಂತ ಹೇಳಿಬಿಟ್ಟು. ನಾನು ಕ್ಯಾಮ್ರಾ ಎಲ್ಲ ಅವೈಲೇಬಲ್ ಇಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಹಾಗೆ ಫೋನನ್ನು ಬಚ್ಚಿಟ್ಕೊಂಡು ವೀಡಿಯೋಸ್ ತಕ್ಕೊಂಡಿದ್ದೀನಿ. ಸೊ ಇಲ್ಲೆಲ್ಲ ಚೀಪ್ ಆ್ಯಂಡ್ ಬೆಸ್ಟ್ ಪರವಾಗಿಲ್ಲ ಅನಿಸುತ್ತೆ ನನಗೊಂದು ಪ್ರೈಸು. ನೀವು ಏನಾದರೂ ಶಿವಮೊಗ್ಗದಲ್ಲಿದ್ದವರಿದ್ದರೆ ಇಲ್ಲಿ ತೊಗೊಳ್ಬೋದು, ಸ್ವಲ್ಪ ಕಮ್ಮಿ ರೇಟಲ್ಲೇ ಸಿಗುತ್ತೆ ಐಟಮ್ ಎಲ್ಲ. ನೋಡ್ತಾ ಇದ್ದೆ, ನೂರು ರೂಪಾಯಿ ಇದೆ ಪ್ಯಾಂಟೆಲ್ಲ, ಪ್ಲಾಜೋ ಪ್ಯಾಂಟೆಲ್ಲ ಚೆನ್ನಾಗಿದೆ ಹೆಣ್ಮಕ್ಳಿಗೆಲ್ಲ ಇದು. ನೀವು ಯಾವಾಗಾದರೂ ಯಾರಾದರೂ ಶಿವಮೊಗ್ಗಕ್ಕೆ ಹೋದರೆ ಪರ್ಚೇಸ್ ಮಾಡಿ. ನಾನು ಇವಾಗ ಏನು ಪರ್ಚೇಸ್ ಮಾಡ್ತಿಲ್ಲ, ನೋಡೋಣ ಅಂತ ಏನು ಚೆನ್ನಾಗಿದೆ ಅದನ್ನು ಒಂದು ತೊಗೊಂಡು ಬರೋಣ ಅಂತ ಏನಾದರೂ ಒಂದು. ಈಗ ನಾವು ಸಂಜೆ ಒಂದು ಆರೂವರೆ ಏಳು ಗಂಟೆ ಆಗಿದೆ. ಸೊ ಮನೆ ಬಿಟ್ಟಿದ್ದೀವಿ ಇವಾಗ, ಅಕ್ಕನ ಮನೆ, ಊರಿಗೆ ಹೊರಟಿದ್ದೀವಿ. ನಾನು ಮಂಗಳವಾರ ಸಂತೆಯಲ್ಲಿ ಕೋಳಿ ಎಲ್ಲ ತೊಗೊಂಡೆ. ಹಾಗೆ ಚೇರೆಲ್ಲ ಇತ್ತು, ನಮ್ಮ ತಮ್ಮ ಸಾಗರದಿಂದ ಮಕ್ಳಿಗೆ ಚೇರ್ ಅಂತ ತಂದಿದ್ದ, ಅದನ್ನೆಲ್ಲ ತೊಗೊಂಡು ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ನಾನು, ಅಫೀಫಾ ಮತ್ತು ನಮ್ಮ ಮನೆಯವರು ಹಿಂದ್ಗಡೆ ಸೀಟಲ್ಲಿ ಕೂತಿದ್ದೀವಿ. ಆಮ್ನ ಮತ್ತು ಮಾಹಿನ್ ಅವನು ಬಂದಿದ್ದ. ಇದು ಬೊಮ್ಮನಕಟ್ಟೆಯಲ್ಲಿ ಯಾರ್ದು ಮನೆ ಓಪ್ನಿಂಗ್ ಆಗಿರೋದು. ಸೊ ಇನ್ನು ನಾವು ಬೊಮ್ಮನಕಟ್ಟೆಯಲ್ಲೇ ಇದ್ದೀವಿ. ಹಿಂದ್ಗಡೆ ಹಿಂದ್ಗಡೆ ರೋಡಿಂದ ಹೋಗ್ತಾ ಇದ್ದೀವಿ. ನವಲೆ ರೋಡ್ ಅಂತ ಬರುತ್ತೆ, ಆ ರೋಡಿಂದ ಹೋಗ್ತಾ ಇದ್ದೀವಿ.
ಈಗ ನೋಡ್ತಾ ಇರ್ಬೋದು ನೀವು, ನಾವು ಏರ್ಪೋರ್ಟ್ ಹತ್ರ ಇದ್ದೀವಿ. ಸ್ವಲ್ಪ ಹೊತ್ತು ನಿಲ್ಲಿಸಿದ್ವಿ, ಏನಾದರೂ ಅಲ್ಲಿ ತಿನ್ನೋಣ ಅಂತ ಹೇಳಿಬಿಟ್ಟು ಪಾರ್ಸಲ್ ತೊಗೊಂಡಿದ್ವಿ. ನಾನು ಬೇಡ ಅಂತ ಹೇಳಿದೆ, ಯಾಕೆ ಗೊತ್ತಾ ಕತ್ತಲೆ ಬೇರೆ ಇದೆ, ಸೊ ಸರಿಯಾಗಲ್ಲ ಅಂತ ಹೇಳಿಬಿಟ್ಟು ನಾವು ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ನೋಡಿದ್ವಿ. ಆಮೇಲೆ ಮಾಹಿನಿ ಕ್ಯಾಮ್ರಾ ಕೊಟ್ಟೆ, ಒಂದು ವೀಡಿಯೋ ತಕ್ಕೊಳ್ಳೋ ಹಾಗೆ ಅಂತ ಹೇಳಿಬಿಟ್ಟು. ಕತ್ಲೆಯಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಏರ್ಪೋರ್ಟು. ಒಮ್ಮೆ ಒಂದು ಸತಿ ಏನಾದರೂ ಒಳಗೆ ಹೋಗಬೇಕು, ನೋಡೋಣ ಅಂತ. ಯಾವಾಗಾದರೂ ಟೈಮ್ ಸಿಕ್ಕಿದ್ರೆ ಒಂದು ಸತಿ ಒಳಗೆ ಹೋಗಿ ವೀಡಿಯೋ ಶೂಟ್ ಮಾಡ್ಕೊಂಡು ಬರ್ತೀವಿ.
The next day.
ಆಮ್ನ ತನ್ನ ಮಾವ ಹೋಗ್ತಾ ಇದ್ದಾನೆ ಅಂತ ಹೇಳಿಬಿಟ್ಟು, ಅಂದರೆ ಮಾರನೇ ದಿನ ಅವನು ಬೆಳಗ್ಗೆ ಎದ್ದು ಹೋಗ್ತಾ ಇದ್ದಾನೆ, ನನಗೆ ಬಿಡ್ಲಿಕ್ಕಂತ ಬಂದಿದ್ದ.
अम्मा जाएंगे अम्मा घर को. बाबा हम्म, बाय बाय.
ಸೊ ನಾನು ಹೋಗ್ತೀನಿ ಅಂತ ಕೂತಿರೋದು ನೋಡಿ ಇಲ್ಲಿ.
जरा मामा के साथ जा रही आती नहीं, आ जाएंगे.
ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಕದೆ ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Take care, bye and Allah Hafiz and
आ कपड़े पहना तो आ दूसरे
Hocam.
नहीं है उसमें टाटा जा रहा हूँ कहती है. अयो वहाँ किसे कर रही है? आमा कपड़े पहना तो आ दूसरे.